ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ತೈದರ most important current affairs part three ಅನ್ನು ನೋಡೋಣ. ಇವತ್ತಿನ ವಿಡಿಯೋ ಒಂದು ವಿಶೇಷವಾದ ವಿಡಿಯೋ, ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ಅರವತ್ತರಿಂದ ನೂರರವರೆಗಿನ ನಲವತ್ತು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೀವಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆಯನ್ನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಕೇಳಿದ್ವಿ ನಾವು. ಈ ಕೆಳಗಿನ ಯಾವ ಪ್ರದೇಶವು virgin coconut oil virgin coconut oil ಇದಕ್ಕೆ ಜಿ ಐ ಟ್ಯಾಗ್ ಸಿಕ್ತು ಅಂತೇಳಿ. ಸರಿಯಾದ ಉತ್ತರ ಅಂಡಮಾನ್ ನಿಕೋಬಾರ್. ಅಂಡಮಾನ್ ನಿಕೋಬಾರಲ್ಲಿ ಅತಿ ಹೆಚ್ಚು ತೆಂಗಿನ ಮರಗಳು ಕಾಣಿಸ್ತವೆ, ತೆಂಗಿನ ಮರಗಳು ಕಂಡು ಬರ್ತವೆ. ಯಾಕಂದರೆ ಸುತ್ತಲೂ ಸಮುದ್ರದಿಂದ ಕೂಡಿದ ದ್ವೀಪವಾಗಿರೋದ್ರಿಂದ ಅತಿ ಹೆಚ್ಚು ತೆಂಗಿನ ಮರಗಳು ಕಾಣಿಸ್ತಾ ಇದ್ದು, ಇಲ್ಲಿ ಇಲ್ಲಿನ ಆಯಿಲ್ಗೆ, ಇಲ್ಲಿನ ಕೊಕೊನಟ್ ಆಯಿಲ್ಗೆ ಒರಿಜಿನಲ್ ಕೊಕೊನಟ್ ಆಯಿಲ್ ಎನ್ನುವಂಥ ಜಿ ಐ ಟ್ಯಾಗ್ ದೊರಕಿತು. So option D is the right answer. Marco Rubio ಇವರು ಯಾವ ದೇಶದ ನೂತನ ವಿದೇಶ ವಿದೇಶಾಂಗ ಮಂತ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಅಮೆರಿಕ ದೇಶದ ವಿದೇಶಾಂಗ ಮಂತ್ರಿ, ನೂತನ ವಿದೇಶಾಂಗ ಮಂತ್ರಿ Marco Rubio. Option B is the right answer. ಪಾಕಿಸ್ತಾನದ ಉಪಗ್ರಹ P R C S E O one ಎನ್ನುವಂತಹ ಉಪಗ್ರಹವನ್ನು ಲಾಂಚ್ ಮಾಡಿಕೊಟ್ಟಂಥ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ನ್ಯಾಷನಲ್ ಟೂರಿಸಂ ಡೇ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ನ್ಯಾಷನಲ್ ಟೂರಿಸಂ ಡೇ ಅನ್ನು ಆಚರಣೆ ಮಾಡಿದ್ದು ಜನವರಿ ಇಪ್ಪತ್ತೈದರಂದು. Option A is the right answer. So ಎರಡು ಸಾವಿರದ ಇಪ್ಪತ್ತೈದರ ನ್ಯಾಷನಲ್ ಟೂರಿಸಂ ಡೇನ ಥೀಮ್ ಏನಾಗಿತ್ತು ಹಾಗಾದರೆ ಅಂತ ಕೇಳಿದ್ರೆ tourism for inclusive growth, tourism for inclusive growth ಇದು ಎರಡು ಸಾವಿರದ ಇಪ್ಪತ್ತೈದರ ನ್ಯಾಷನಲ್ ಟೂರಿಸಂ ಡೇನ ಥೀಮ್ ಆಗಿತ್ತು. ಈ ಕೆಳಗಿನ ಯಾವ national park world monument watch list world monument watch list ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೇರಿದೆ? ಯಾವುದು ಯಾವ ನ್ಯಾಷನಲ್ ಮಾನ್ಯುಮೆಂಟ್ ಆಗಬೇಕಿತ್ತಿಲ್ಲಿ? ಸೊ ಇದು ಯುನೆಸ್ಕೋನ ಯುನೆಸ್ಕೋನ ವರ್ಲ್ಡ್ ಮಾನ್ಯುಮೆಂಟ್ ವಾಚ್ ಲಿಸ್ಟ್ ಪಟ್ಟಿ ಇದು. ಸೊ ಇದರಲ್ಲಿ ಸೇರಿದಂತಹ ಭಾರತದ ಮಾನ್ಯುಮೆಂಟ್ ಯಾವುದು ಕೇಳಿದ್ರೆ ಮುಜಿ ರಿವರ್. ಆ್ಯಕ್ಚುಲಿ ಇದು ಏನು ಕೇಳಿದ್ರೆ ಮುಜಿ ರಿವರ್ ಇದೆಯಲ್ಲ, Musi river historical buildings of Musi river ಅಂತೇಳಿ, historical buildings of Musi river ಇದಕ್ಕೆ ಯುನೆಸ್ಕೋನ ವರ್ಲ್ಡ್ ಮಾನ್ಯುಮೆಂಟ್ ವಾಚ್ ಲಿಸ್ಟ್ ಪಟ್ಟಿಯಲ್ಲಿ ಸ್ಥಾನ ಸಿಕ್ಕಿದೆ. ಇತ್ತೀಚೆಗೆ ಫ್ಲೆಮಿಂಗೋ ಫೆಸ್ಟಿವಲ್, ಫ್ಲೆಮಿಂಗೋ ಬರ್ಡ್ ಇದೆಯಲ್ಲ, ಈ ಫ್ಲೆಮಿಂಗೋ ಬರ್ಡ್ ಫೆಸ್ಟಿವಲ್ ಅನ್ನು ಎಲ್ಲಿ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ Andhra Pradesh. Option A is the right answer.
Ocean Rim Association ಇದರ ನೂತನ ಮಹಾಸಚಿವರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sanjeev Ranjan. Option A is the right answer, Sanjeev Ranjan. ಈ ಓಷಿಯನ್ ರಿಮ್ ಅಸೋಸಿಯೇಷನ್ ಇದೆಯಲ್ಲ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಆಯಿತು, ಸ್ಥಾಪನೆಯಾಗಿದ್ದು ಮತ್ತು ಇದರ ಹೆಡ್ ಕ್ವಾರ್ಟರ್ ಕೇಂದ್ರ ಸ್ಥಾನ ಯಾವುದು ಕೇಳಿದ್ರೆ ಎಬೇನೆ, ಮಾರಿಷಸ್ ದೇಶದ ಎಬೇನೆ ಇದರ ಹೆಡ್ ಕ್ವಾರ್ಟರ್. ಐದನೇ ಸಾರಿ ವಿಜಯ್ ಹಜಾರೆ ಟ್ರೋಫಿ ಗೆದ್ದಿರುವ ತಂಡ ಯಾವುದು? ಸರಿಯಾದ ಉತ್ತರ ಕರ್ನಾಟಕ ತಂಡ. ಕರ್ನಾಟಕ ತಂಡ ವಿದರ್ಭ ತಂಡವನ್ನು ಸೋಲಿಸಿ ಫೈನಲ್ ಪಂದ್ಯದಲ್ಲಿ ವಿದರ್ಭ ತಂಡವನ್ನು ಸೋಲಿಸುವುದರ ಮೂಲಕ ಐದನೇ ಸಾರಿ ಈ ವಿಜಯ್ ಹಜಾರೆ ಟ್ರೋಫಿಯನ್ನು ಗೆದ್ಕೊಳ್ತು. ಇದು ಈ ಫೈನಲ್ ಪಂದ್ಯ ಎಲ್ಲಿ ನಡೀತು ಕೇಳಿದ್ರೆ ವಡೋದರದ ಕೊಲಂಬಿ ಸ್ಟೇಡಿಯಂನಲ್ಲಿ, ಕೊಲಾಂಬಿ ಸ್ಟೇಡಿಯಂ ವಡೋದರದಲ್ಲಿ ಈ ಒಂದು ಫೈನಲ್ ಮ್ಯಾಚ್ ಆಯಿತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ ಇಪ್ಪತ್ತ್ಮೂರು. Option B is the right answer. ನೋಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಜನವರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಜನಿಸ್ತಾರೆ. ಇವರು ಜನ್ಮ ಆಗಿದ್ದು ಒಡಿಸ್ಸಾ ರಾಜ್ಯದ ಕಟಕ್ನಲ್ಲಿ, ಒಡಿಸ್ಸಾ ರಾಜ್ಯದ ಕಟಕ್ನಲ್ಲಿ ಜನಿಸಿದ್ರು ಇವರು. ಇದರೊಂದು ವಿಶೇಷತೆ ಇದೆ, ಏನು ಕೇಳಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನ ಪರಾಕ್ರಮ ದಿವಸ, ರಾಷ್ಟ್ರೀಯ ಪರಾಕ್ರಮ ದಿವಸ ಅಂತ ಕರೀತಾರೆ. ಪರಾಕ್ರಮ ದಿವಸ ಅಂತೇಳಿ ಆಚರಣೆ ಮಾಡಲಾಗತ್ತೆ. ಈ ಕೆಳಗಿನ ಯಾವ ದೇಶದಲ್ಲಿ ವಿಶ್ವದ ಅತಿ ಉದ್ದನೆಯ ಎಕ್ಸ್ಪ್ರೆಸ್ ವೇ ಸುರಂಗವನ್ನು ನಿರ್ಮಿಸಲಾಗ್ತಾ ಇದೆ? ಸರಿಯಾದ ಉತ್ತರ China. Option D is the right answer. ಇತ್ತೀಚೆಗೆ ಯಾವ ದೇಶವು ಬ್ರಿಕ್ಸ್ ಬ್ಲ್ಯಾಕ್ನ ಪಾರ್ಟ್ನರ್ ಕಂಟ್ರಿಯಾಗಿ ಪಾಲ್ಗೊಂಡಿತು? ಬ್ರಿಕ್ಸ್ ಪಾರ್ಟ್ನರ್ ಕಂಟ್ರಿಯಾಗಿ ಪಾಲ್ಗೊಂಡ ದೇಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ನೈಜೀರಿಯಾ. ಸೊ ನೈಜೀರಿಯಾದ ಬಗ್ಗೆ ಹೇಳೋದಾದ್ರೆ ನೈಜೀರಿಯಾದ ರಾಜಧಾನಿ ಅಬುಜಾ, ಅಬುಜಾ ರಾಜಧಾನಿ. ಇನ್ನು ನೈಜೀರಿಯಾದ ಕರೆನ್ಸಿ ಯಾವುದು ಕೇಳಿದ್ರೆ ನೈಜೀರಿಯನ್ ನೈರಾ, ನೈಜೀರಿಯನ್ ನೈರಾ. ಇನ್ನೊಂದು ಪ್ರಮುಖ ಅಂಶ ಇದೆ, ಇದು ಕರೆನ್ಸಿ. ಇನ್ನು ನೈಜೀರಿಯಾದ ಬಗ್ಗೆ ಇರುವಂಥ ಇನ್ನೊಂದು ಪ್ರಮುಖ ವಿಷಯ ಏನು ಕೇಳಿದ್ರೆ ಇಲ್ಲಿನ ಅಧ್ಯಕ್ಷರು ಯಾರು ಕೇಳಿದ್ರೆ ಬೋಲಾ ತಿನುಬು ಅಧ್ಯಕ್ಷರು. ಈ ಅಂಶಗಳು ಕೂಡ ಗೊತ್ತಿರಲಿ. ಮೊದಲ ಅಂತಾರಾಷ್ಟ್ರೀಯ ಒಲಿಂಪಿಕ್ ರಿಸರ್ಚ್ ಕಾನ್ಫರೆನ್ಸ್ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Gandhinagar. Option D is the right answer.
ಈ ಕೆಳಗಿನ ಯಾವ ವರ್ಷದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯನ್ನು ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ ಎರಡು ಸಾವಿರದ ಹದಿನೈದರಲ್ಲಿ. ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಲಾಂಚ್ ಆದ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಈಗ ಯಾಕೆ ನೆನಪು ಮಾಡ್ಕೊಳ್ತಿದೀವಿ ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆರಡರ ಎರಡಕ್ಕೆ ಈ ಯೋಜನೆ ಲಾಂಚ್ ಆಗಿ ಹತ್ತು ವರ್ಷ ಸಂದಿದೆ. ಸೊ ಈ ಹತ್ತು ವರ್ಷದ ಸಂಭ್ರಮದಲ್ಲಿ ಈ ಯೋಜನೆಯನ್ನು ನೆನಪು ಮಾಡ್ಕೊಳ್ತಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆರಡಕ್ಕೆ ಹತ್ತು ವರ್ಷ ಆಯಿತು. ಆ್ಯಕ್ಚುಲಿ ಇದು ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತೆರಡರಂದು ಲಾಂಚ್ ಆಗಿತ್ತು. ಎಲ್ಲಿ ಲಾಂಚ್ ಆಗಿತ್ತು ಕೇಳಿದ್ರೆ ಹರಿಯಾಣ ರಾಜ್ಯದ ಪಾಣಿಪತ್ನಲ್ಲಿ. ಹರಿಯಾಣ ರಾಜ್ಯದ ಪಾಣಿಪತ್ತಲ್ಲಿ ಲಾಂಚ್ ಆಗಿತ್ತು. ಸೊ ಇದು ಯಶಸ್ವಿಯಾಗಿ ಹತ್ತನೇ ವರ್ಷವನ್ನು ಕಂಪ್ಲೀಟ್ ಮಾಡಿದ್ದಕ್ಕೋಸ್ಕರ ಈ ಯೋಜನೆಯನ್ನು ನೆನಪು ಮಾಡ್ಕೊಳ್ತಾ ಇದ್ದೀವಿ. The world after Gaza ಈ ಪುಸ್ತಕದ ಲೇಖಕರು ಯಾರು? The world after Gaza. ಸರಿಯಾದ ಉತ್ತರ Pankaj Mishra. Option B is the right answer. ಈ ಕೆಳಗಿನ ಯಾವ ರಾಜ್ಯವು ಗ್ರಾಮೀಣ ಸರ್ವೆ ಯೋಜನೆ ಸ್ವಾಮಿತ್ವ ಸ್ವಾಮಿತ್ವ ಜಾರಿ ಮಾಡಿದೆ? ಸರಿಯಾದ ಉತ್ತರ ಮಿಜೋರಾಂ ರಾಜ್ಯ. Option C is the right answer. ನೋಡಿ, ಏನಿದು ಯೋಜನೆ ಕೇಳಿದ್ರೆ ಇದು ಪ್ರಾಪರ್ಟಿ ಕಾರ್ಡ್ ಹಂಚಿಕೆ ಮಾಡುವಂಥ ಒಂದು ಯೋಜನೆ ಇದೆ. ಸ್ವಾಮಿತ್ವ ಯೋಜನೆ ಇದೆಯಲ್ಲ, ಇದು ಪ್ರಾಪರ್ಟಿ ಕಾರ್ಡ್ ಅಥವಾ ಆಸ್ತಿ ಕಾರ್ಡ್, ಆಸ್ತಿಗೆ ರಿಲೇಟೆಡ್ ಆಗಿರುವಂಥ ಕಾರ್ಡನ್ನು ಬಡ ಜನರಿಗೆ ಹಂಚಿಕೆ ಮಾಡುವ ಯೋಜನೆ ಆಗಿದೆ. ವಿಶೇಷವಾದ ಯೋಜನೆ ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ, ಹಂಚಿಕೆ ಮಾಡುವ ಯೋಜನೆ. ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಈ ಯೋಜನೆ ಜಾರಿ ಮಾಡಿದ ಮೊಟ್ಟ ಮೊದಲ ರಾಜ್ಯ ಇದು ಮಿಜೋರಾಂ. ಮಿಜೋರಾಂ ಮೊಟ್ಟ ಮೊದಲ ರಾಜ್ಯ ಕೂಡ ಹೌದು. Gates Cambridge Impact Prize two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಊರ್ವಶಿ ಸಿನ್ಹಾ. ಅಂತಾರಾಷ್ಟ್ರೀಯ ಶಿಕ್ಷಾ ದಿವಸ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ ಇಪ್ಪತ್ನಾಲ್ಕು. ಜನವರಿ ಜನವರಿ ಇಪ್ಪತ್ನಾಲ್ಕು. Option C is the right answer. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದು ಶುರುವಾಗಿತ್ತು. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಗೋ Global Fire Power Index two thousand twenty five. So ಇದರಲ್ಲಿ ಭಾರತದ ಸ್ಥಾನ ನಾಲ್ಕನೇ ಸ್ಥಾನ. ಸೊ ಮೊಟ್ಟ ಮೊದಲ ಸ್ಥಾನದಲ್ಲಿರೋದು ಅಮೇರಿಕ, ಅನಂತರ ರಷ್ಯಾ ಸೆಕೆಂಡ್ ಪ್ಲೇಸಲ್ಲಿ, ಥರ್ಡ್ ಪ್ಲೇಸಲ್ಲಿ ಚೀನಾ ಇದೆ. ಇನ್ನು ಈ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ನಲ್ಲಿ ಕೊನೆಯ ಸ್ಥಾನದಲ್ಲಿರುವ ದೇಶ Bhutan. Bhutan stands in last place. ನ್ಯಾಯಮೂರ್ತಿ ಅಲೋಕ ಆರಾಧೆ ಇವರು ಈ ಕೆಳಗಿನ ಯಾವ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ನೇಮಕ ಆದರು? ಸರಿಯಾದ ಉತ್ತರ Bombay High Court. Option B is the right answer.
ಈ ಕೆಳಗಿನ ಯಾವ ಸಂಸ್ಥೆಗೆ ಎರಡು ಸಾವಿರದ ಇಪ್ಪತ್ತೈದರ Subhash Chandra Bose disaster management award ದೊರಕಿದೆ? ಸರಿಯಾದ ಉತ್ತರ ಇನ್ಕಾಯ್ಸ್. ಇನ್ಕಾಯ್ಸ್ ಆ್ಯಕ್ಚುಲಿ ಏನಿದು ಇನ್ಕಾಯ್ಸ್ ಅಂತ ಕೇಳಿದ್ರೆ Indian National Centre for Ocean Information Services, Indian National Centre for Ocean Information Services ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುರುವಾಗುತ್ತಿದ್ದು. ಸೊ ಇದರ ಹೆಡ್ ಕ್ವಾರ್ಟರ್ ಇರೋದು ಹೈದರಾಬಾದ್ನಲ್ಲಿ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಎಲ್ಲಿ ಉದ್ಘಾಟಿಸಲಾಯಿತು? ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಬಗ್ಗೆ ಸ್ಪೆಷಲ್ ಆಗಿರುವಂಥ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗಿರುವ ವಿಡಿಯೋವನ್ನು ಮಾಡಿದ್ದೀವಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ. ಸೊ ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ ಲಡಾಖ್ನಲ್ಲಿ ಉದ್ಘಾಟನೆ ಮಾಡಲಾಯಿತು. Option A is the right answer. C R P F ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? C R P F. So C R P ಎಫ್ನ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಮಿಥುಲ್ ಕುಮಾರ್, ವಿತುಲ್ ಕುಮಾರ್, ವಿತುಲ್ ಕುಮಾರ್. ಈ ಕೆಳಗಿನ ಯಾವ ರಾಜ್ಯವು ಸ್ವರ ಎಂಬ ಪ್ಲಾಟ್ಫಾರ್ಮ್ ಅನ್ನು ಲಾಂಚ್ ಮಾಡ್ತು? ಸೊ ಸರಿಯಾದ ಉತ್ತರ ಗುಜರಾತ್ ರಾಜ್ಯ. Option B is the right answer. ಏನಿದು ಸ್ವರ ಅಂತ ಕೇಳಿದ್ರೆ speech and written analysis research ಅಂತೇಳಿ. Speech and speech and written analysis research. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಖೇಲ್ ರತ್ನ ಪುರಸ್ಕಾರ ಎಷ್ಟು ಜನರಿಗೆ ಸಿಕ್ಕಿದೆ, ಎಷ್ಟು ಜನರಿಗೆ ದೊರಕಿದೆ? ಸರಿ ಉತ್ತರ ನಾಲ್ಕು ಜನರಿಗೆ ದೊರಕಿರುವಂಥದ್ದು. ಆ ನಾಲ್ಕು ಜನ ಯಾರು ಅಂತ ನೋಡ್ತಾ ಹೋದರೆ ಮೊದಲನೇದಾಗಿ ಗುಕೇಶ್, ಡಿ ಗುಕೇಶ್, ಡಿ ಗುಕೇಶ್, ಹಾಗೆಯೇ ಹರಮ್ಪ್ರೀತ್ ಸಿಂಗ್, ಹರಮ್ಪ್ರೀತ್ ಸಿಂಗ್, ಪ್ರವೀಣ್ ಕುಮಾರ್, ಪ್ರವೀಣ್ ಕುಮಾರ್ ಮತ್ತು ಮನು ಬಾಕರ್. ಈ ನಾಲ್ಕು ಜನರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಖೇಲ್ ರತ್ನ ಅವಾರ್ಡ್ ಸಿಕ್ಕಿದೆ. ಸ್ಟಂಪಿಡ್ ಸ್ಟಂಪ್ಡ್ ಎಂಬ ಆತ್ಮಕಥೆಯು ಕೆಳಗಿನ ಯಾರಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಸೈಯದ್ ಕಿರ್ಮಾನಿ, ಭಾರತದ ಮಾಜಿ ವಿಕೆಟ್ ಕೀಪರ್ ಇವರು. ಎರಡು ಸಾವಿರದ ಇಪ್ಪತ್ನಾಲ್ಕರ FIDE women's world rapid championship ವಿಜೇತರು ಯಾರು? ಸರಿಯಾದ ಉತ್ತರ Koneru Humpy. Option A is the right answer. ಎಂಬತ್ತಾರನೇ senior national badminton championship ಇದರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಪುರುಷರ ಸಿಂಗಲ್ಸ್ ವಿಜೇತರು ಎಂ ರಘು. ಹಾಗಾದರೆ ಎಂಬತ್ತಾರನೇ ಸೀನಿಯರ್ ನ್ಯಾಷನಲ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಇದರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು?
ಮಹಿಳಾ ಸಿಂಗಲ್ಸನ್ನು ಯಾರು ಗೆದ್ಕೊಂಡ್ರು? ಸರಿ ಉತ್ತರ ದೇವಿಕಾ ಸಿಹಾಗ್. ದೇವಿಕಾ ಸಿಹಾಗ್. ಈ ಕೆಳಗಿನ ಯಾವ ದೇಶದಲ್ಲಿ Chitwan elephant and tourism festival, important question ಇದೆ, ನೋಟ್ ಮಾಡ್ಕೊಳ್ಳಿ. Chitwan elephant and tourism festival ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು, ಯಾವ ದೇಶದಲ್ಲಿ? ಸರಿಯಾದ ಉತ್ತರ Nepal. Option C is the right answer. ಈ ಕೆಳಗಿನ ಯಾವ ರಾಜ್ಯವು ರಥಸಪ್ತಮಿ ಎಂಬ ಉತ್ಸವವನ್ನು ಆಚರಣೆ ಮಾಡ್ತು? ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶ್ ಈ ರಥಸಪ್ತಮಿ ಎನ್ನುವಂಥ ಉತ್ಸವವನ್ನು ರಾಜ್ಯ ಉತ್ಸವ ಅಂತೇಳಿ ಘೋಷಣೆ ಮಾಡ್ತು. ರಾಜ್ಯ ಉತ್ಸವ ಎಂದು ಘೋಷಿಸಿತು. ಇತ್ತೀಚೆಗೆ ಯಾವ ತಂಡ ಪ್ರೊ ಕಬಡ್ಡಿ ಲೀಗ್ ಅನ್ನು ಗೆದ್ಕೊಳ್ತು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಪ್ರೊ ಕಬಡ್ಡಿ ಲೀಗ್ ಇತ್ತೀಚೆಗೆ ಗೆದ್ಕೊಂಡ ತಂಡ ಯಾವುದು ಕೇಳಿದ್ರೆ Haryana Steelers. Option A is the right answer. So Haryana Steelers Patna Pirates ಅನ್ನ ಫೈನಲ್ ಸೋಲಿಸೋದ್ರ ಮೂಲಕ ಈ ಒಂದು ಪ್ರಶಸ್ತಿ ಮುಡಿಗೇರಿಸಿಕೊಳ್ತು. ಈ ಕೆಳಗಿನ ಯಾವ ದೇಶದಲ್ಲಿ ತಾಮು ಹೊಸಾರ್ ಫೆಸ್ಟಿವಲ್ ಆಯೋಜನೆ ಮಾಡಲಾಗಿತ್ತು? ತಾಮು ಹೊಸಾರ್ ಫೆಸ್ಟಿವಲ್. ಸರಿಯಾದ ಉತ್ತರ Nepal. Option B is the right answer. China ದೇಶವು ಈ ಕೆಳಗಿನ ಯಾವ ನದಿಯಲ್ಲಿ ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟನ್ನು ಸ್ಥಾಪಿಸಲು ನಿರ್ಧರಿಸಿದೆ? ಇಂಪಾರ್ಟೆಂಟ್ ಕ್ವಶನ್, ಯಾಕಂದರೆ ವಿಶ್ವದ ಅತಿ ದೊಡ್ಡ ಹೈಡ್ರೋ ಎಲೆಕ್ಟ್ರಿಕಲ್ ಪವರ್ ಸ್ಟೇಷನ್ ಇದು. ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ನಿರ್ಧಾರ ಮಾಡಿರೋದು ಯಾರ್ಲುಂಗ್ ಜಾಂಗ್ಬೆ ನದಿಯಲ್ಲಿ. ಯಾವ ದೇಶ? ಚೈನಾ. ಸೊ ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರು ವೇಗವಾಗಿ ಇನ್ನೂರು ಟೆಸ್ಟ್ ವಿಕೆಟ್ ಪಡೆದ ಭಾರತೀಯ ಬೌಲರ್ ಆಗಿದ್ದಾರೆ? ಸರಿಯಾದ ಉತ್ತರ Jasprit Bumrah. Jasprit Bumrah, option D is the right answer. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತದ ಮೊದಲ ಗ್ಲಾಸ್ ಬ್ರಿಡ್ಜ್ ಉದ್ಘಾಟನೆ ಮಾಡಲಾಗಿದೆ? ಸರಿಯಾದ ಉತ್ತರ Kanyakumari. Option A is the right answer. ಇತ್ತೀಚೆಗೆ ಬಿಡುಗಡೆಯಾದ A D R report A D R report ಪ್ರಕಾರ ಭಾರತದ ಶ್ರೀಮಂತ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಬಾಬು ನಾಯ್ಡು. ಭಾರತದ ಶ್ರೀಮಂತ ಮುಖ್ಯಮಂತ್ರಿ ಇವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ, ಆಂಧ್ರ ಪ್ರದೇಶದ ಸಿ ಎಂ ಆಗಿದ್ದಾರೆ. ಹಾಗಾದರೆ ಈ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿರೋದು ಅಂದರೆ ಭಾರತದ ಅತಿ ಬಡವ ಅಥವಾ ಅತಿ ಕಡಿಮೆ ಶ್ರೀಮಂತ ಮುಖ್ಯಮಂತ್ರಿ ಯಾರು ಕೇಳಿದ್ರೆ ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ. ಈ ಕೆಳಗಿನ ಯಾವ ರಾಜ್ಯವು ಪೂಜಾರಿ ಗ್ರಾಂತ್ ಸಮ್ಮಾನ್ ಎನ್ನುವಂಥ ಯೋಜನೆಯನ್ನು ಪ್ರಾರಂಭಿಸಿತು? ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿ ಉತ್ತರ ಆಪ್ಷನ್ ಎ ದೆಹಲಿ. ಆಕ್ಚುಲಿ ಏನಿದು ಪೂಜಾರಿ ಗ್ರಾಂತ್ ಸನ್ಮಾನ್ ಸಮ್ಮಾನ ಯೋಜನೆ ಅಂತ ಕೇಳಿದ್ರೆ, ದೆಹಲಿಯ ಸರ್ಕಾರ ಹಿಂದೂ ಮತ್ತು ಸಿಖ್ ಪೂಜಾರಿಗಳಿಗೆ ಪೂಜಾರಿಗಳಿಗೆ ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಹದಿನೆಂಟು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಈ ಒಂದು ಹಣವನ್ನು ನೀಡುವಂಥ ಯೋಜನೆಯಾಗಿದೆ ಇದು ಪೂಜಾರಿ ಗ್ರಾಂತಿ ಸಮ್ಮಾನ್ ಯೋಜನೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸಂಸ್ಕೃತಿ ಉತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ Uttar Pradesh. Option D is the right answer. Sanskrit festival. Bandhan Bank ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಅನೂಪ್ ಕುಮಾರ್ ಸಿನ್ಹಾ. ಅನೂಪ್ ಕುಮಾರ್ ಸಿನ್ಹಾ ಅವರು ಇತ್ತೀಚೆಗೆ ಬಂಧನ್ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಬಂಧನ್ ಬ್ಯಾಂಕ್ ಬಗ್ಗೆ ಹೇಳೋದಾದರೆ ಇದು ಎರಡು ಸಾವಿರದ ಒಂದರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರುವುದು ಕಲ್ಕತ್ತಾದಲ್ಲಿ. ಇತ್ತೀಚೆಗೆ U I D A I ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Bhuvanesh Kumar. Option D is the right answer. So U I D I A ಬಗ್ಗೆ ನಿಮಗೆ ಗೊತ್ತಿದೆ, Unique Identification Authority of India. Important question ಇದು. ಆಧಾರನ್ನು ನೀಡ್ತಾ ಇದೆಯಲ್ಲ, ಅದೇ ಆಧಾರ್ ನೀಡ್ತಾ ಇರುವಂಥ ಸಂಸ್ಥೆ Unique Identification Authority of India. ಎರಡು ಸಾವಿರದ ಇಪ್ಪತ್ತೈದರ ಸಂತೋಷ್ ಟ್ರೋಫಿ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. Option is the right answer. ಪಶ್ಚಿಮ ಬಂಗಾಳ ಎಪ್ಪತ್ತೆಂಟನೇ ಎಡಿಷನ್ ಈ ಒಂದು ಸಂತೋಷ್ ಟ್ರೋಫಿಯನ್ನು ಗೆದ್ಕೊಳ್ತು ಮತ್ತು ಇದು ಫೈನಲ್ ಪಂದ್ಯದಲ್ಲಿ ಕೇರಳವನ್ನು ಸೋಲಿಸಿ ಈ ಒಂದು ಪ್ರಶಸ್ತಿ ಮುಡಿಗೇರಿಸಿಕೊಳ್ತು. ಲಾಸ್ಟ್ ಕ್ವಶನ್ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಇತ್ತೀಚೆಗೆ ನವಾಫ್ ಸಲಾಂ ಇವರು ಯಾವ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಆಯ್ಕೆಯಾದರು? ಆಪ್ಷನ್ಸ್ ಈ ರೀತಿ ಇದೆ: ಕತಾರ್, ಲೆಬನಾನ್, ಪಾಕಿಸ್ತಾನ್, ಬೆಹ್ರೈನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.